Hello ಎಲ್ಲರಿಗೂ, welcome back to my YouTube channel. So ಇವತ್ತು ನೀವು ಎಲ್ಲರೂ ಗ್ರೀಸಿಂದ ನಾವು ಗ್ರೀಸ್ ಟ್ರಿಪ್ಪಿಗೆ ಹೋಗಿದ್ದ ಲಾಸ್ಟ್ ವಿಡಿಯೋ ನೋಡ್ತೀರಿ. ಸೊ ಇದು ಲಾಸ್ಟ್ ಸಿರೀಸ್. ನೀವು ಲಾಸ್ಟ್ ವಿಡಿಯೋದಾಗ ನೋಡಿದರೆ ನಾವು ಅಥೆನ್ಸಿಗೆ ಬಂದಿದ್ವಿ. ಅಥೆನ್ಸ್ ಒಳಗೆ ಎಲ್ಲ ತೋರಿಸಿದೆ ನಿಮ್ಗೆ, ಎಲ್ಲೆಲ್ಲಿ ವಿಸಿಟ್ ಮಾಡಿದ್ದೆ ಏನಂತಂದು. ಯಾರ್ಯಾರು ನೋಡಿಲ್ಲ ಹೋಗಿ ಲಾಸ್ಟ್ ವ್ಲಾಗ್ ನೋಡಿರಿ. ಸೊ ಇದು ನೆಕ್ಸ್ಟ್ ಡೇ ನಾವೆಲ್ಲ ಹೊಂಟೀವಂದ್ರೆ ಮೀಟಿಯೋರಾ ಅನ್ನೋ ಒಂದು ಪ್ಲೇಸಿಗೆ ಹೊಂಟೀವಿ. ಸೊ ಮೀಟಿಯೋರಾ ಎಲ್ಲೈತಂದ್ರೆ ಅದು ನಾರ್ದನ್ ಗ್ರೀಸ್ ಒಳಗೈತಿ. ನೀವು ಅಥೆನ್ಸಿಂದ ಒನ್ ಡೇ ಟೂರ್ ಆಗಿ ಹೋಗ್ಬೋದು ಮೀಟಿಯೋರಾಗ. ಸೊ ನಾವು ಒನ್ ಡೇ ಟ್ರಿಪ್ ಟೂರ್ಸ್ ತೊಗೊಂಡಿದ್ವಿ ಮೀಟಿಯೋರಾಗ. ಸೊ ಅದು ಏನಿಲ್ಲ ಅಂದರೂ ಅಥೆನ್ಸಿಂದ ಮೀಟಿಯೋರಾಗ ಫೈವ್ ಅವರ್ಸ್ ಜರ್ನಿ ಇರ್ತೈತಿ. ಸೊ ನಾವು ಒನ್ ಡೇ ಟ್ರಿಪ್ ಪ್ಯಾಕೇಜ್ ತೊಗೊಂಡಿದ್ವಿ. ನಾನು ಹೇಳ್ತೇನೆ ನಿಮ್ಗೆ ಮೀಟಿಯೋರಾ ಅಂದ್ರೆ ಏನು, ಅದೇನಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೇನೆ ನಿಮ್ಗೆ. ನೆಕ್ಸ್ಟು ಫುಲ್ ಈ ವಿಡಿಯೋ ನೋಡಿ ನೋಡಿರಿ. ಸೊ ಇದು ಗ್ರೀಸ್ದ ಲಾಸ್ಟ್ ಪಾರ್ಟ್, ಲಾಸ್ಟ್ ವ್ಲಾಗ್ ಆಗಿರ್ತೈತಿ. ನಾವು ಅಥೆನ್ಸಿಂದನ ಫುಲ್ ಒಂದು ಪ್ಯಾಕೇಜ್ ಬುಕ್ ಮಾಡಿದ್ವಿ. ಅವರ ಬಸ್ ಒಳಗೆ ಕರ್ಕೊಂಡು ಹೋಗ್ತಾರೆ. ಸೊ ಊಟನೂ ಅವ್ರದ್ದು, ಎಲ್ಲನೂ ಅವ್ರದ್ದು ಆಗಿರ್ತೈತಿ. ಸೊ ಒನ್ ಡೇ ಟೂರ್ ಹೋಗಿ ಕರ್ಕೊಂಬಂದು ವಾಪಸ್ ಬಿಡ್ತಾರೆ, ಫುಲ್ ಪ್ಯಾಕೇಜ್ ಅದು. ಸೊ ಮೀಟಿಯೋರಾ ಅಂದ್ರೆ ಏನಪ್ಪ ಅಂದ್ರೆ, ಮೀಟಿಯೋರಾ ಅಂದ್ರೆ ಸಸ್ಪೆಂಡೆಡ್ ಇನ್ the air ಅಂತ ಹೇಳ್ತಾರೆ. ಸೊ ಇಲ್ಲೆಲ್ಲ ನೀವು ದೊಡ್ಡ ದೊಡ್ಡ ಬಂಡೆಕಲ್ಲು ಏನು ನೋಡತ್ತೀರಲ್ಲ, ಈ ಎಲ್ಲ ಬಂಡೆಕಲ್ ಮೇಲೆ ಏನು ನೀವು ಮಾನೆಸ್ಟ್ರೀಸ್ ನೋಡತ್ತೀರಲ್ಲ, ಸೊ ಅದಕ್ಕೆ ಏರ್ ಮೇಲೆ ಕಟ್ಸಿರೋ ಮಾನೆಸ್ಟ್ರಿ ಮಾನೆಸ್ಟ್ರೀಸಿಗೆ ಸೊ ಮೀಟಿಯೋರಾ ಅಂತ ಹೇಳ್ತಾರೆ. ಈ ಈ ಮೀಟಿಯೋರಾದಾಗ ಆಲ್ಮೋಸ್ಟ್ ಸಿಕ್ಸ್ ಮಾನೆಸ್ಟ್ರೀಸ್ ಅದಾವ, ಆರು ಅದಾವ. ಬಟ್ ನಮಗೆ ಟೂರಿಸ್ಟಿಗೆಲ್ಲ ಅಲ್ ಅಲೌ ಇರೋದಂದ್ರೆ ಬರೀ ಮೂರು ಮಾನೆಸ್ಟ್ರೀಸ್. ಸೊ ಆ ಮೂರು ಮಾನೆಸ್ಟ್ರಿಗೆ ಇವತ್ತು ನಮ್ಗೆ ಕರ್ಕೊಂಡು ಹೊಂಟಾರ. ಫಸ್ಟ್ ಒನ್ ವರಲಾಮ್ ಮಾನೆಸ್ಟ್ರಿ ಅಂತ ಹೇಳಿ, ಸೆಕೆಂಡ್ ಒನ್ ಹೋಲಿ ಟ್ರಿನಿಟಿ ಅಂತ ಹೇಳಿ, third one Saint Stephen monastery. So ಈ ತ್ರೀ ಮಾನೆಸ್ಟ್ರಿಗೆ ನಮ್ಗೆ ಕರ್ಕೊಂಡು ಹೋಗ್ತಾರೆ. ನೋಡ್ಬೋದು ನೀವು ಎಷ್ಟು ದೊಡ್ಡ ದೊಡ್ಡ ಬಂಡಿಕಲ್ ಮೇಲೆ ಈ ಮಾನೆಸ್ಟ್ರೀಸ್ ಬಿಲ್ಡ್ ಮಾಡ್ಯಾರ ಅಂತ ಹೇಳಿ. ಸೊ ಇಲ್ಲೇ ಈ ಈ ಮೀಟಿಯೋರ್ ಅನ್ನೋ ಪ್ಲೇಸ್ ಈ ಮಾನೆಸ್ಟ್ರೀಸಿಗೆ ಫುಲ್ ಫೇಮಸ್. ನೋಡ್ಬೋದು ನೀವು ಫುಲ್ ಸುತ್ತಮುತ್ತ ನೇಚರ್ ಆಗಿರ್ಬೋದು, ಎಲ್ಲ ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಐತಿ. ಇಲ್ಲೇ ಫೇಮಸ್ ಮಾನೆಸ್ಟ್ರೀಸ್, ಬಟ್ ಅದೇ ರೀತಿ ನೇಚರು ಭಾಳ ಅಂದ್ರೆ ಭಾಳ ಚಲೋ ಐತಿ. ಆ್ಯಂಡ್ ನೋಡ್ಬೋದು ಅಂಥ ದೊಡ್ಡ ದೊಡ್ಡ ಬಂಡೆ ಕಲ್ ಮೇಲೆ ಆ ಮಾನ್ ಮಾನೆಸ್ಟ್ರೀಸ್ ಬಿಲ್ಡ್ ಮಾಡ್ಯಾರಂದ್ರೆ ಅವಾಗಿನ ಕಾಲದಾಗ. ಸೊ ಅದೊಂಥರ ವಿಚಿತ್ರನ ಅನಿಸ್ತೈತೆ ನಿಮ್ಗೆ. ನೋಡ್ರಿ ಎಷ್ಟು ಬಂಡೆ ಕಲ್ಲು ಫುಲ್ ಹೈಟ್ ಅದಾವ, ಎಷ್ಟು ಮೀಟರ್ ಉದ್ದ ಅದಾವ, ಅದ್ರ ಮೇಲೆಲ್ಲ ಬಿಲ್ಡ್ ಮಾಡಿಬಿಟ್ಟಾರ ಮಾನೆಸ್ಟ್ರೀಸ್. ಸೊ ಆರು ಒಳಗೆ ಬರೀ ಮೂರು ಮಾನೆಸ್ಟ್ರಿಗೆ ನಾವು ಹೋಗ್ಬೋದು. ಮೂರು ಮಾನೆಸ್ಟ್ರಿಗೆ ನಮ್ಗೆ ಟೂರಿಂದ ಕರ್ಕೊಂಡು ಹೊಂಟಾರ. ಸೊ ನಾವು ಫಸ್ಟ್ ಮಾನೆಸ್ಟ್ರಿಗೆ ಹೊಂಟೇವಿ. ಫುಲ್ ಅದ್ರ ಮ್ಯಾಲೆಲ್ಲ ಮೆಟ್ಲೆಲ್ಲ ಮಾಡಿ ಹೋಗೋಕ್ಕೆಲ್ಲ ಕರೆಕ್ಟ್ ಮಾಡ್ಯಾರ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಈ ಮಾನೆಸ್ಟ್ರಿಗೆ ಹೋಗಾಗ, ಮಾನೆಸ್ಟ್ರಿ ಅಂದ್ರೆ ಒಂಥರ ಚರ್ಚ್, ಆಮೇಲೆ ದೇವ್ರ ಜಾಗ ಇದ್ದಂಗೆ. ಸೊ ಡ್ರೆಸ್ ಕೋಡ್ ಐತಿ, ಹುಡುಗಿರಿಗೆ ಹುಡುಗರಿಗೆ ಡ್ರೆಸ್ ಕೋಡ್ ಐತಿ. ಫುಲ್ ಲೈಕ್ ಫುಲ್ ಹುಡುಗಿರಿಗೆ ಫುಲ್ ಸ್ಲೀವ್, ಆಮೇಲೆ ಫುಲ್ ಡ್ರೆಸ್ ಇರ್ಬೇಕು, ಲೈಕ್ ನೀಯಿಂದ ಕೆಳಗಿರ್ಬೇಕು ಡ್ರೆಸ್. ಆಮೇಲೆ ಹುಡುಗರಿಗೂ ಶಾರ್ಟ್ಸ್ ಇದೆಲ್ಲ ಅಲವೆಲ್ಲ ಫುಲ್ ಪ್ಯಾಂಟ್ ಹಾಕ್ಕೋಬೇಕು. ಯಾಕಂದರೆ ಇದು ದೇವ್ರ ಪ್ಲೇಸ್ ಆಗಿರೋದ್ರಿಂದ ಡ್ರೆಸ್ ಕೋಡೆಲ್ಲ ಭಾಳ ಸ್ಟ್ರಿಕ್ಟ್ ಐತಿಲ್ಲೇ. ಸೊ ಇದು ನಾವು ಫಸ್ಟ್ ಮಾನೆಸ್ಟ್ರಿಗೆ ಬಂದ್ವಿ. ಇದು ವರಲಂ ಮಾನೆಸ್ಟ್ರಿ ಅಂತ ಹೇಳಿ. ಸೊ ಇದು ಒಂಥರ ಇದು ಚರ್ಚ್, ಗ್ರೀಸ್ ಒಳಗೆ ಅವಾಗಿನ ಕಾಲದಾಗ ಕಟ್ಟಿರೋ ಚರ್ಚ್. ಈ ಚರ್ಚ್ ಒಂದು ದೊಡ್ಡ ರಾಕ್ ಬಂಡೆ ಕಲ್ ಮ್ಯಾಲೆ ಈ ಚರ್ಚ್ನ ಕಟ್ಟ್ಯಾರ. ನೋಡ್ರಿ ಒಳಗೆಲ್ಲ ಹೆಂಗೈತೆ ಅಂತ ಹೇಳಿ. ಸೊ ಇಲ್ಲೆಲ್ಲ ಹೆಂಗೆ ಕಟ್ಟ್ಯಾರ, ಫುಲ್ ಎಲ್ಲ ಕಲ್ಲಿಂದನ ಕಟ್ಟ್ಯಾರ ಅವಾಗಿನ ಕಾಲದಾಗ. ಆ್ಯಂಡ್ ಇಲ್ಲೇನು ಫೇಮಸ್ ಅಪ್ಪ ಅಂದ್ರೆ ಫುಲ್ ಆರೆಂಜ್ ಟ್ರೀಸ್ ಭಾಳ ಫೇಮಸ್ ಇಲ್ಲೇ ಗ್ರೀಸ್ ಒಳಗೆ. ಎಲ್ಲ ಕಡೆ orange trees, orange orange trees ಎಲ್ಲ ಕಡೆ ಇರ್ತೈತಿ. ಆ್ಯಂಡ್ ವ್ಯೂ ನೋಡ್ರಿ ಎಷ್ಟು ಮಸ್ತ್ ಕಾಣಿಸ್ತೈತಿ, ಎಲ್ಲ ಕಡೆ ಫುಲ್ ಗ್ರೀನರಿ. ಆಮೇಲೆ ಫುಲ್ ಒಂಥರ ಇಲ್ಲಿ ಹೋದ್ರೆ ಫುಲ್ ಪೀಸ್ ಅನಿಸ್ತೈತಿ. ಹೋಗಿ ಆರಾಮಾಗಿ ಕೂತ್ಕೊಂಡು ಮೆಡಿಟೇಷನ್ ಎಲ್ಲ ಮಾಡ್ಬೋದು, ಅಷ್ಟು ಪೀಸ್ ಇತ್ತಿಲ್ಲೇ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದ್ರೆ, ನಾವು ಲೈಕ್ ಟೂರ್ ಪ್ಯಾಕೇಜ್ ಹೋಗಿರೋದ್ರಿಂದ ಎಲ್ಲ ಬೇಗ ಬೇಗ ನೋಡಿಕೊಂಡು ಲಘು ಲೈಕ್ ಬೇಗ ಹೋಗ್ಬೇಕು, ನಮ್ಗೆ ಇಷ್ಟು ಟೈಮ್ ಕೊಟ್ಟಿರ್ತಾರೆ. ಆ್ಯಂಡ್ ಅಲ್ಲಿ ಹೋಗಿ ಲೈಕ್ ಅಲ್ಲಿ ಕಲ್ಚರ್ ಹೆಂಗಿರ್ತೈತಿ ಹಂಗೆ ಮಾಡತ್ತಿದ್ವಿ ನಾವು. ದೇವರಿಗೆ ಕ್ಯಾಂಡಲೆಲ್ಲ ಹಚ್ಚಿ ನಮಸ್ಕಾರ ಮಾಡಿದ್ವಿ. ಸೊ ಅಲ್ಲೆಲ್ಲ ಹೆಂಗೆ ಮಾಡ್ತಾರೆ ಹಂಗೆ ನಾವು ಫಾಲೋ ಮಾಡೋಕೆ ಟ್ರೈ ಮಾಡತ್ತಿದ್ವಿ. ನೀವು ಜಗತ್ತೊಳಗೆ ಯಾವ ದೇಶಕ್ಕೆ ಹೋದರೂ ದೇವ್ರನ್ನೋದು ಅದೊಂದು ಕಾನ್ಸ್ಟೆಂಟ್ ಎನರ್ಜಿ. ಸೊ ಎಲ್ಲೇ ನಿಂತ್ಕೊಂಡು ಯಾವುದೇ ಥರ ಪ್ರೇ ಮಾಡಿದರೂ ದೇವರಿಗೆ ಅದು ಹೋಗಿ ಮುಟ್ಟೆ ಮುಟ್ಟತ್ತೆ. ಸೊ ನಮ್ಗೆ ಫಸ್ಟ್ ಮಾನೆಸ್ಟ್ರಿ ತೋರಿಸಿದ್ರ, ಲೈಕ್ ಇದು ಒಂದು ಮಾನೆಸ್ಟ್ರಿ ನೋಡ್ಬೋದು, ಎಷ್ಟು ದೊಡ್ಡ ಎಷ್ಟು ಮೀಟ್ರ್ ಉದ್ದ ಬಂಡೆ ಕಲ್ಲು, ಅದ್ರ ಮೇಲೆ ಮಾನೆಸ್ಟ್ರಿ ಕಟ್ಟ್ಯಾರ. ಈ ಥರದ್ದು ನೋಡೋಕೆ ಒಂಥರ ಫುಲ್ ಆಶ್ಚರ್ಯ ಅನ್ಸುತ್ತೆ. ಆ್ಯಂಡ್ ನಾವು ಪ್ಯಾಕೇಜ್ ಟೂರ್ ಹೋಗಿರೋದ್ರಿಂದ ನಮ್ಗೆ ಎಲ್ಲೆಲ್ಲಿ ವ್ಯೂ ಪಾಯಿಂಟ್ಸ್ ಇತ್ತು ಅಲ್ಲೆಲ್ಲ ನಿಂದ್ರಿಸಿ ಲೈಕ್ ಫೋಟೋ ಎಲ್ಲ ಹೊಡ್ಕೊಳಕ್ಕೆ ಒಂದು ಟೆನ್ ಮಿನಿಟ್ಸ್ ಟೈಮ್ ಕೊಡ್ತಿದ್ರು. ಸೊ ಫೋಟೋ ಎಲ್ಲ ತೊಗೊಂಡು ವಾಪಸ್ ಮತ್ತೆ ಹೋಗಬೇಕಿತ್ತು. ಸೊ ನಾವು ಇನ್ನೊಂದು ಮಾನೆಸ್ಟ್ರಿ ಕರ್ಕೊಂಬಂದ್ರೆ ಹೋಲಿ ಟ್ರಿನಿಟಿ ಅಂತ ಹೇಳಿ. ಸೊ ಅಲ್ಲೇ ಬಂದ್ವಿ ಈಗ.
ವ್ಯೂ ನೋಡ್ರಿ, ನಾವು ಫುಲ್ ದೊಡ್ಡ ದೊಡ್ಡ ಬಂಡೆ ಕಲ್ಲು ಮೇಲಿರೋ ಮಾನೆಸ್ಟ್ರಿಗೆ ಬಂದಿರ್ತೀವಿ. ಅಲ್ಲಿ ಬಂದ ತಕ್ಷಣ ನೀವು ಅಕ್ಕಪಕ್ಕ ವ್ಯೂ ಮಾತ್ರ ಭಾಳ ಅಂದ್ರೆ ಭಾಳ ಅಮೇಝಿಂಗ್ ಇರ್ತೈತಿ. ಮೋರ್ ದೆನ್ ಮೊನೆಸ್ಟ್ರಿ ನೋಡೋದ್ಕಿಂತ ಒಳಗಡೆ ಚರ್ಚ್ ಆಗಿರ್ಬೋದು, ಮೊನೆಸ್ಟ್ರಿ ಅದನ್ನ ನೋಡೋದ್ಕಿಂತ ಆರಾಮಾಗಿ ಹೋಗಿ ವ್ಯೂ ಎಲ್ಲ ನೋ ವ್ಯೂ ಎಲ್ಲ ನೋಡಿಕೊಂಡು ಫೋಟೋ ಎಲ್ಲ ತೊಗೊಂಡು ಸೊ ಒಳಗಡೆ ಹೋಗಿ ಚರ್ಚ್ ಅದೆಲ್ಲ ನೋಡ್ಕೊಂಬರ್ಬೋದು. ಸೊ ನಾವು ಚರ್ಚ್ ಒಳಗೆ ಹೊಂಟಿದ್ವಿ. ನೋಡ್ಬೋದು ನೀವು ಕ್ಯೂ ಎಷ್ಟು ದೂರ ಕ್ಯೂ ಐತೆ ಅಂತ ಹೇಳಿ. ಸೊ ಒಳಗೆ ಟೋಕನ್ ಇರ್ತೈತಿ, ಲೈಕ್ ಒಂದು ಟೋಕನಿಗೆ ಫೈವ್ ಯೂರೋಸ್ ಏನೋ ಇರ್ತೈತಿ. ಸೊ ಒಬ್ಬೊಬ್ರಿಗೆ ಫೈವ್ ಯೂರೋಸ್ ಇರ್ತೈತಿ ಒಳಗೆ ಹೋಗಾಕ. ಹೋಗಿ ಕ್ಯೂ ಒಳಗೆ ಹೋಗಿ ನಿಂತ್ಕೋಬೇಕು. ಅಲ್ಲೇ ಕ್ಯೂ ಒಳಗೆ ಲೈಕ್ ಡ್ರೆಸ್ ಎಲ್ಲ ಚೆಕ್ ಮಾಡ್ತಾರೆ, ಡ್ರೆಸ್ ಕೋಡೆಲ್ಲ. ಲೈ ನೀ ಕೆಳಗಡೆ ಅಥವಾ ನೀ ನೀ ಮೇಲ್ಗಡೆ ಡ್ರೆಸ್ ಇದ್ರೆ ಅಲ್ಲಿ ಒಂದು ಶಾಲ್ ಥರ ಕೊಡ್ತಾರೆ. ಸೊ ನೀವು ಶಾಲೆಲ್ಲ ಹೊತ್ಕೊಂಡು ಹೋಗ್ಬೋದು, ಶಾಲ್ ಕಟ್ಕೊಂಡು ಹೋಗ್ಬೋದು ಟೆಂಪಲ್ ಒಳಗೆ. ಸೊ ನೋಡ್ಬೋದಿಲ್ಲೇ ಹೆಂಗೈತಿ ಈ ಚರ್ಚ್ ಅಂತ ಹೇಳಿ ನೋಡ್ರಿ. ಸೊ ಎಲ್ಲ ಚರ್ಚಿಗೂ ಅದ್ರದ್ದೇ ಆದ್ರ ಹಿಸ್ಟ್ರಿ ಐತಿ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಲ್ಲೇ ಟೂರ್ ಗೈಡ್ ಎಲ್ಲ ಇರ್ತಾರೆ, ಸೊ ಎಕ್ಸ್ಪ್ಲೇನ್ ಮಾಡ್ತಾರೆ. ನಮ್ದು ಟೂರ್ ಗೈಡ್ ಇರಲಿಲ್ಲ, ಬಟ್ ನಾವು ಅಲ್ಲೇ ಏನೇನೆಲ್ಲ ಬರೆದಿರ್ತಾರಲ್ಲ, ಸೊ ಅಲ್ಲಿ ಹೋಗಿ ಓದಿ ಎಲ್ಲ ತಿಳ್ಕೊತಿದ್ವಿ. ಈ ಚರ್ಚಿಂದ ಒಂದು ಬ್ಯೂಟಿಫುಲ್ ಸೀನರಿ ಸ್ಪಾಟ್ ಐತಿ, ಲೈಕ್ ಬ್ಯೂಟಿಫುಲ್ ವ್ಯೂ ಐತಿ. ಹೋಗಿ ತೋರಿಸ್ತೀನಿ ನೋಡ್ರಿ ನೀವು ಹೆಂಗೈತೆ ಅಂತ ಹೇಳಿ. ಸೊ ಇದು ಒಂಥರ ಚರ್ಚ್ ಇದೆಲ್ಲ ನೋಡೋದ್ಕಿನ್ನ ಇಲ್ಲಿ ಇದು ವ್ಯೂ ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಐತಿ. ನಿಮ್ಗೆ ಒಂಥರ ಅರ್ಧ ಸಿಟಿನ ಕಂಡಂಗೆ ಅನಿಸ್ತೈತಿ. ಲೈಕ್ ಮನೆ ನೋಡ್ರಿ ಎಷ್ಟು ಸಣ್ಣ ಸಣ್ಣ ಕಾಣಿಸತೈತಿ ಫುಲ್ ಮೇಲ್ಗಡೆಯಿಂದ. ಆಮೇಲೆ ವೆದರು ಚಲೋ ಇತ್ತು. ಸೊ ಇದು ನೋಡ್ಕೊಂಡು ಇನ್ನೊಂದು ಮಾನೆಸ್ಟ್ರಿ ಇತ್ತು, ಸೊ ಅಲ್ಲೂ ಕರ್ಕೊಂಡು ಹೋಗಿದ್ರು. ಸೊ ಅದು ಮುಗಿಸ್ಕೊಂಡು ವಾಪಸ್ ನಮ್ದು ನಾವು ಯಾವ ಎಲ್ಲಿ ಸ್ಟೇ ಆಗಿರ್ತೀವಿ ವಾಪಸ್ ಅವರ ಹೋಗಿ ಬಿಡ್ತಾರೆ. ಸೊ ಇದು one day full package tour ಆಗಿತ್ತು. ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಇದು. ನಿಮ್ಗೆ ವಿಡಿಯೋದಾಗ ಹೆಂಗೆ ಕಾಣಿಸ್ತೈತೇನೋ ಗೊತ್ತಿಲ್ಲ, ಬಟ್ ಫುಲ್ ದೊಡ್ಡ ದೊಡ್ಡ ಬಂಡೆ ಕಲ್ಲು ಮೇಲೆ ಅದು ಮಾನೆಸ್ಟ್ರೀಸ್ ಹೆಂಗೆ ಬಿಲ್ಡ್ ಮಾಡ್ಯಾರ ಅನ್ನೋದು ಫುಲ್ ಆಶ್ಚರ್ಯ ಅನಿಸ್ತೈತಿ. ಹೋಗಿ ಯಾರಾದರೂ ಗ್ರೀಸ್ ಹೋದ್ರೆ ಈ ಪ್ಲೇಸಿಗೆ ಹೋಗಿ ಬರ್ರಿ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ.
So ಇದು ನೆಕ್ಸ್ಟ್ ಡೇ ಅಥೆನ್ಸ್ ಒಳಗೆ ಹಂಗೆ ಸುಮ್ಮನೆ ಅಡ್ಡಾಡತ್ತಿದ್ವಿ ಎಲ್ಲ ಫುಲ್ ಸಿಟಿ ಒಳಗೆ. ನಾನು ಅಕ್ರೋಪೊಲಿಸ್ ಲಾಸ್ಟ್ ವೀಡಿಯೋನಾಗ ತೋರಿಸಿದ್ನಲ್ಲ, ಅದು highest city. So next day ನಮ್ದು ಫ್ಲೈಟ್ ಇತ್ತು. ಫ್ಲೈಟ್ ಇದ್ದಿದ್ದು ನಮ್ಮ ನೈಟ್ ಇತ್ತು ಫ್ಲೈಟ್. ಸೊ ಅದಕ್ಕೆ ನಾವು ಫುಲ್ ಅಥೆನ್ಸ್ ಸಿಟಿ ಎಲ್ಲ ಎಕ್ಸ್ಪ್ಲೋರ್ ಮಾ ಎಕ್ಸ್ಪ್ಲೋರ್ ಮಾಡತ್ತಿದ್ವಿ. ಆ್ಯಂಡ್ ಇದು ನೋಡ್ರಿ, ಅಥೆನ್ಸ್ ಒಳಗೆ ಒಂದು ರೈಲ್ವೆ ಸ್ಟೇಷನ್ ಇತ್ತು. ರೈಲ್ವೆ ಸ್ಟೇಷನ್ ಎಷ್ಟು ಬ್ಯೂಟಿಫುಲ್ ಮಾಡ್ಯಾರ ನೋಡ್ಬೋದು ನೀವು. ಫುಲ್ ಕಲರ್ಫುಲ್, ಒಂಥರ ಗಾರ್ಡನ್ ಥರ ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಮಾಡ್ಯಾರ. ಸೊ ನೋಡ್ರಿ ಎಷ್ಟು ಮಸ್ತ್ ಐತೆ ಅಂತ ಹೇಳಿ. ಸೊ ನಮ್ಗೆ ರಾತ್ರಿ ಫ್ಲೈಟ್ ಇರೋದ್ರಿಂದ ಫುಲ್ ಡೇ ನಮ್ಗೆ ಟೈಮ್ ಇತ್ತು. ಸೊ ನಮ್ದು ಹೋಟೆಲ್ ಒಳಗೆ ಚೆಕ್ಔಟ್ ಮಾಡಿ ಬ್ಯಾಗೆಲ್ಲ ಅಲ್ಲೇ ಇಟ್ಟು ನಾವು full Athens city, like city ಆಗಿರ್ಬೋದು, ಮಾರ್ಕೆಟ್ ಆಗಿರ್ಬೋದು ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿ ಬಂದಿದ್ವಿ. ಸೊ ಊಟ ಎಲ್ಲ ಮಾಡ್ಕೊಂಡು ಕಾಫಿ ಕುಡ್ಕೊಂಡು ಅಥೆನ್ಸ್ ಗ್ರೀಸಿಂದ ಯು ಕೆಗೆ like two two and half hours journey ಅಷ್ಟೆ. ಸೊ ನೋಡ್ಬೋದು, ವಾಪಸ್ ನಾವು ಇದೆಲ್ಲ ನೋಡ್ಕೊಂಡು ವಾಪಸ್ ಯು ಕೆಗೆ ಹೊಂಟ್ವಿ. ಸೊ ನಾವು ಗ್ರೀಸ್ ಒಳಗೆ ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಮಾಡಿದ್ವಿ ಅಂತ ಎಲ್ಲ ನೋಡ್ಬೇಕಂದ್ರೆ ನಂದು ಎಲ್ಲ ಗ್ರೀಸ್ ವ್ಲಾಗ್ಸ್ ಚೆಕ್ ಮಾಡಿರಿ. ಸೊ ನಾನು ನೆಕ್ಸ್ಟ್ ಯಾವ್ದಾರು ಕಂಟ್ರಿಗೆ ಹೋದ್ರೆ ಹಿಂಗೆ ವೀಡಿಯೋಸ್ ಎಲ್ಲ ಹಾಕ್ತಿರ್ತೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಂಡೇನಿ. So see you in my next video. Bye.